ದಯವಿಟ್ಟು ಬಹಳ ಇಂಪಾರ್ಟೆಂಟು, ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಕಾನೂನು ಇದೆಯಾ, ಸರ್ಕಾರ
ತಾವು ಹೇಳಿದ ಈಗ
ಅಧ್ಯಕ್ಷರೇ,
ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅದು ಅವಕಾಶ ಈಗ
ಈಗ ಮಾನ್ಯ
ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಆಯ್ತು
ಅಧ್ಯಕ್ಷರೇ, ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ.
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ ಹೇಳಿ
ನಾಯಕರೇ,
ಕೋಲಾರದಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ.
ಪಕ್ಷದ ನಾಯಕರಿಗೆ
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ. ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ. ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ ಇದು ಲಾ ಅಂಡ್ ಆರ್ಡರ್ ಕುಸಿದೋಗಿದೆ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾ ಇದ್ರು. ತಾವು ಅವಕಾಶ ಕೊಡಬೇಕು ಅಂತಿದ್ರೆ ಸದನ ಅಡ್ಜರ್ನ್ ಆಯ್ತು ಅನೇಕ ಕಾರಣದಿಂದ. ಆದ್ರೆ ಈಗ ಕೊಡಿ, ನಮ್ದೇನು ತಕರಾರಿಲ್ಲ. ಆದ್ರೆ ಪ್ರಶ್ನೆಗಳು ಎಲ್ಲ ಆದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ. ಅವ್ರದ್ದು ಲಾ ಅಂಡ್ ಆರ್ಡರ್ ಅವ್ರ ಕಾಲದಲ್ಲಿ ಏನಿತ್ತು, ಯಾವ ರೀತಿ ಮರ್ಡರ್ಗಳಾಗಿದ್ದೋ, ಯಾವ ರೀತಿ ಮಚ್ಚುಗಳು ಲಾಂಗಗಳು ಅವ್ರು ಹೇಳಿದಾಗೆ ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಬೀಸ್ತಾ ಇದ್ರು, ಅದನ್ನೆಲ್ಲ ಅವರು ಹೇಳಿ ನಾನು ಹೇಳ್ತೇನೆ. ಅದರಿಂದ ಅವಕಾಶ ಕೊಡಿ, ಕ್ವಶನ್ಸ್ ಎಲ್ಲ ಮುಗಿಸಿ ಅದ ನಂತರ ತಗೋ.
ಈಗ
ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು ಈಗ ಹೇಳಿದೆ, ಕೊಬ್ಬರಿ
ಅಲ್ಲ, ಆಯ್ತು
ಕಳೆದ ಬಾರಿ ಅಜೆಂಡಾದಲ್ಲಿ ಇದ್ದದ್ದು ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ.
ಆಯ್ತು. ಈಗ ಅಲ್ಲಲ್ಲ ಶ್ರೀನಿವಾಸ್,
ಕಳೆದ ಬಾರಿ ಅಜೆಂಡಾದಲ್ಲಿ ನೀವು ಹಾಕಿದ್ದೇ ನಾನು ಕೇಳ್ತಾ ಇರೋದು,
ನಿಲ್ಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ರೈತರಿಗೆ ತುಂಬಾ ತೊಂದರೆ ಆಗಿದೆ.
ಅಲ್ಲ ಮಾನ್ಯ ಅಧ್ಯಕ್ಷ, ಬೆಳಗಾಂ
ನೀವು ಹಾಕಿರೋದ್ನೇ ನಾನು ಕೇಳಿರೋದು.
ಅದರಿಂದ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಕ್ಕೆ ತಾವು ಅವಕಾಶ ಕೊಡಬೇಕು ಮಾನ್ಯ ಅಧ್ಯಕ್ಷರೇ.
ಅಧಿವೇಶನ ಮುಗಿದ ನಂತರ ಇಲ್ಲಿಯ ತನಕ ಬೇರೆ ಬೇರೆ ರೀತಿಯಾದಂತಹ ಘಟನೆಗಳು ರಾಜ್ಯದಲ್ಲಿ ನಡೆದಿದೆ. ಕಾನೂನು ಸುವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹದಗೆಟ್ಟಿದೆ ಅಂತೇಳಿ ಜನಸಾಮಾನ್ಯರು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಆಯ್ತು, ಓಕೆ.
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದಾಗಿರೋ ಕಾರಣಕ್ಕೆ ಪ್ರಶ್ನೋತ್ತರ ಅವಧಿಯನ್ನ ಸ್ವಲ್ಪ ಮುಂದೂಡಿ ಈ ವಿಷಯವನ್ನ ಬಹಳ ಮಹತ್ವವಾದ ತಗೊಳ್ಬೇಕು ಅಂತ.
ಅಲ್ಲ, ಪ್ರಶ್ನೋತ್ತರ ಅವೆಲ್ಲ
ಶ್ರೀನಿವಾಸ್ ಕೂತ್ಕೊಳ್ಳಿ, ನಾನು ಮಾತಾಡ್ತಾನೆ.
ಯಾಕಂತಂದ್ರೆ ಗ್ಯಾಂಗ್ ರೇಪ್ ಆದಾಗ್ಲೂ ಕೂಡ ಇನ್ ಯಾರ್ಯಾರ ಮೇಲೋ ಕೇಸ್ ದಾಖಲಾಗುವಂತ ಘಟನೆಗಳು ಹಾವೇರಿನಲ್ಲಿ ನಡೆದಿತ್ತು, ಕಾರ್ ಸೇವಕರ ಬಂಧನಗಳು
ಆಯ್ತು ಶ್ರೀನಿವಾಸ್,
Let us go by the book.
ನಡೆದಿತ್ತು, Hanuma ಧ್ವಜ ಹಾಕದಂತ ಅವ್ರ ಮೇಲೆ ಲಾಠಿ ಚಾರ್ಜ್ಗಳನ್ನು ಸರ್ಕಾರ ಮಾಡಿದೆ.
ಆಯ್ತು. ಈಗ ಒಂದ್ ಸೆಕೆಂಡ್.
ರಾಜ್ಯದಲ್ಲಿ ಕಾನೂನೇ ಇಲ್ಲ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿರುವಂತಹ ಸಂದರ್ಭದಲ್ಲಿ ದಯಮಾಡಿ ಇದನ್ನ ತಕ್ಷಣ ಆದ್ಯತೆಯಿಂದ ತಗೊಳ್ಬೇಕು ನೀವು.
ಆಯ್ತು, ಈಗ ಮಾತಾಡ್ಲಿಕ್ಕೆ ಹೋದ ನೋಡಿ, ಆಯ್ತು. ಈಗ ನೋಡಿ, ನಿಮ್ಮ ಕಾಳಜಿ ಎಲ್ಲ
ಸರ್, ಈಗ ದಯವಿಟ್ಟು ಕಳೆದ ಅಧಿವೇಶನದ ನಂತರ ಇದುವರೆಗೂ ರಾಜ್ಯದ ಜನ ಆತಂಕಕ್ಕೊಳಗಾಗಿದ್ದಾರೆ.
ಅದ. ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ಇವ್ಯಾವ ನಾನು ಹೇಳ್ತೀನಿ, ಮರ್ಡರ್ಗಳು ಅವ್ಯಾವಸ್ಥವಾಗಿ ಆಗ್ತಾ ಇದ್ದಾವೆ.
ಅಲ್ಲ, ಮತ್ತೇನಂತಂದ್ರೆ ಮೊನ್ನೆ ಅಧ್ಯಕ್ಷ ಯಾವ್ದೋ ಘಟನೆ ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ, ಭಾರಿ ದೊಡ್ಡ ಘಟನೆ ಅಂತ
ಹೀಗಾಗಿ ಇದನ್ನ ಪ್ರಸ್ತಾಪ ಮಾಡದೆ ಇನ್ನೇನ್ ಮಾಡ್ಲಿಕ್ಕಾಗತ್ತೆ?
ಅಧ್ಯಕ್ಷರೇ,
ಹೇಳೋದಿಲ್ಲ, ಇದೊಂದು ಸಣ್ಣ
ಆದ್ರಿಂದ
ಯಾವಾಗ ಕುಸ್ತಿದ್ದಿತ್ತು
ಘಟನೆ ಅಂತ ಹೇಳ್ಬಿಡ್ತಾರೆ.
ದಯವಿಟ್ಟು
ನಾವು
ದಯಮಾಡಿ ಇದನ್ನ
ಅವಕಾಶ ಮಾಡಿ
ಎಷ್ಟು ಕಾನೂನು ಸುವ್ಯವಸ್ಥೆನ ಭಂಗ ಮಾಡಿ
ಬದಿ
ತಾವಿಬ್ರು ಈಗ ನಾನು ಹೇಳ್ಬೇಕಾಗತ್ತಲ್ಲ ಸರ್, ಮೈಸೂರು ಪ್ರಕರಣ ಎಲ್ಲಿ ಇಂಥದ್ದು
ಕಾನೂನು ಸಚಿವರಾಗಿದ್ರಿ. ಅಲ್ಲ, ವಿರೋಧ ಪಕ್ಷದ ನಾಯಕರು ನೀವು ಇಬ್ರು ಗೃಹ ಸಚಿವರಾಗಿದ್ರಿ.
ಅಧ್ಯಕ್ಷರೇ, ಪರಶುರಾಮ್
ಎಷ್ಟಾಯ್ತು? ಇಂಥ ರೇಪ್ ಪ್ರಕರಣಗಳು ಎಷ್ಟಾಯ್ತು
ಎಲ್ಲ
ಜಸ್ಟಿಸ್ ವೀರಪ್ಪ ಎಲ್ಲಾರು ಚರ್ಚೆ ಮಾಡೋಣ.
ಈ ರಾಜ್ಯದಲ್ಲಿ ಅಂತ ಹೇಳಿ ಎಷ್ಟು ಕುಸ್ತೋಗಿದೆ,
ಎಲ್ಲ ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಯಾವ ಇಲ್ಲ, ಎಲ್ಲ ಚರ್ಚೆ ಮಾಡೋಣ.
ಜನ ಆತಂಕಕ್ಕೊಳಗಾಗಿದ್ದಾರೆ.
ಬಹಳ ಸಣ್ಣ ಘಟನೆ ಇದು ಅಂತ ಹೇಳಿದ್ರು.
ಹಾಗಾಗಿ ಅವಕಾಶ ಕೊಡಬೇಕು ಸರ್.
ಅಲ್ಲಲ್ಲ, ಚರ್ಚೆ ಮಾಡೋಣ
ಆಯ್ತು
ಅಲ್ಲ ಸರ್,
ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ.
ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ, ಪರಶುರಾಮ್ ಮಾಡೋಣ,
ಆಯ್ತು, ಈಗ ಆಯ್ತಾ?
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಬಿಟ್ಕಾಯ್ದು ಮಾಡೋಣ, FIR ಎಲ್ಲಾರು ಮಾಡೋಣ. ಏನಿದೆ ಅಂತ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಆಯ್ತು, ಮುಂದಕ್ಕೆ ಹೋದ್ರು ಆಯ್ತಪ್ಪ.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದನ್ನು ಹೇಳಿ,
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ
ಅಜೆಂಡಾದಲ್ಲಿ
ಅದನ್ನು ಹೇಳಿ.
ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಡಿಟೈನ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಮುಂದಕ್ಕೆ ಹಾಕ್ತೀರಿ ನೀವು, ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಆದ್ರೂ ಚರ್ಚೆ ಮಾಡಕ್ ಬಿಡಿ.
ಅದ್ರ ಬಗ್ಗೆನೂ ಚರ್ಚೆ ಮಾಡ್ಲಿ, ಅದ್ರ ಬಗ್ಗೆ ಕಾಳಜಿ ಇಲ್ಲ
ಚರ್ಚೆ
ನೀವಿಲ್ಲಿ ಏನು ಮಾಡದೆ ರೈತರು
ಇವರಿಗೆ. ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಬೇಕಂತೆ. ಏನ್ ಕೇಳೋದಿದೆ?
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೇ ಇರೋದಿಲ್ಲ, ನೀವೇ ಕೇಳಕ್ ಇರೋದು.
ಕರ್ನಾಟಕದ ರೈತರೇ ಹೋಗಕ್ಕಾಗಲ್ಲ,
ಅಲ್ಲ,
ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದನ್ನ ತಗೊಳ್ಬೇಕು ನೀವೇನೇ ಹೇಳಿ ನಮಗೆ, ಯಾವ್ದನ್ನ ತಗೊಳ್ಬೇಕು ಅಂತ ನೀವೇ ಹೇಳಿದ್ರಿ.
ಪ್ರತಿಭಟನೆ ಮಾಡೋ ಹಕ್ಕಿಲ್ವಾ ಅಲ್ಲಿ? ಡೆಲ್ಲಿಗೆ ಹಕ್ಕಿಲ್ವಾ? ಚೈನಾ ಬಾರ್ಡರ್, ಪಾಕಿಸ್ತಾನ ಯಾಕೆ ಏನ್ ಮಾಡ್ತೀರಾ ಡೆಲ್ಲಿಯಲ್ಲಿ?
ನೀವು ಚರ್ಚೆ ಮಾಡಿ, ಯಾವ್ದನ್ನ ಚರ್ಚೆ ಮಾಡಿ ನೀವೇ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ ನೀವು.
ಬರ್ಲಿ, ಚರ್ಚೆ ಮಾಡೋಣ. ಫಸ್ಟ್ ಏನ್ ಗೈಡ್, ಯಾರ್ ಗೈಡ್ ಮಾಡಕ್ಕಾಗಲ್ಲ, ಎಲ್ಲಾರು ಚರ್ಚೆ ಮಾಡೋಣ.
ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು ಅಂತ
ಮಾಡಿ
ಈಗ
ಗೈಡ್ ಮಾಡ್ತೀರಾ ನೀವು?
ಚರ್ಚೆ ಮಾಡೋಣ,
ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಆಯ್ತು, ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ಎಲ್ಲ ಮಾಡೋಣ.
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೇನು ಗೈಡ್ ಮಾಡೋದು?
ನಾವೇ
ನಾವು ನಿಮಗೆ ಮಾಡಲ್ರಿ,
ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡ್ರಿ.
ಚರ್ಚೆ
ಅವ್ರಿಗೆ ಗೈಡ್ ಮಾಡ್ರಿ, ನಮಗೆ ಗೈಡ್ ಮಾಡ್ಬೇಡಿ.
ನೀವ್ ಗೈಡ್ ಮಾಡೋದು ಮತ್ತೆ ನೀವ್ ಗೈಡ್ ಮಾಡ್ಬೋದು, ನಾವ್ ಗೈಡ್ ಮಾಡೋದಿಲ್ಲ ಅಂತೆ.
ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ. ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡ್ಬೇಡಿ ನೀವು.
ಇದೆಲ್ಲ ನಮ್ಗೆ ಹೇಳ್ಕೊಡ್ಬೇಡಿ, ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೆ ಯಾರು ಗೈಡ್ ಮಾಡ್ತೀರಾ ನೀವು?
ನೀವೇನ್ ಗೈಡ್ ಮಾಡೋದು?
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಏನಿದೆ?
ನೀವೇನ್ ಹೇಳಿದ್ರು ಬಿಡಿ.
ಏ ಆಯ್ತು ಆಯ್ತು
ನಾವು ಮಾನ್ಯ ಅಧ್ಯಕ್ಷರೇ
ನೀವು ಬರ್ಕೊಟ್ಬಿಡಿ ಏನ್ ಹೇಳ್ಬೇಕು
ಅಧ್ಯಕ್ಷರೇ,
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಅಂತ, ಸ್ಕ್ರಿಪ್ಟ್ ಕೊಟ್ಬಿಡಿ ನಮ್ಗೆ.
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ಕುಳಿತುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಇಲ್ಲ.
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಏನ್
ಅವರೇ ಹೇಳಿದ ಪ್ರಕಾರ
ಅಧ್ಯಕ್ಷರೇ, ಸಿವಿಲ್ ವಾರ್ ನಡೀತಾ ಇದೆ.
ಇದು ಎಲ್ಲ ಗೊತ್ತಿದೆ ನಮ್ಗೆ. ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನು ಮಾಡ್ಬೇಕು.
ಏನ್ ರಾಜ್ಯಗಳ ಸಿವಿಲ್ ವಾರ್ ನಡೀತಾ ಇದೆ.
ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡಿದ್ದೀರಿ
ನಡೀತಾ ಇದೆ ಎಲ್ಲ ನಮ್ಗೆ.
ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲೇ ಇದ್ರೆ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ನಿಮ್ಗೆ ಅರ್ಥ ಆಗ್ತಿತ್ತು.
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಕಳೆದ
ಅದು ನಿಮ್ಮ ಸರ್ಕಾರಕ್ಕೆ, ನಮ್ಗಲ್ಲ.
ಅಲ್ಲ ಅಧ್ಯಕ್ಷರೇ, ಈ ಸರ್ಕಾರ ಸರ್ವಜನರ ಸರ್ಕಾರ
ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರಿ.
ಚರ್ಚೆ ಮಾಡಕ್ಕೆ
ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು. ಸರ್ಕಾರ ಚರ್ಚೆಗೆ ಅವಕಾಶನೇ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತು, ಈಗ
ನೋಡಿ, ಚರ್ಚೆ ಮಾಡಕ್ಕೆ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ.
ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಯಾರಿಗೆ ಹೇಳೋದ್ ಬೇಡ, ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬೇಡ.
ರಾಜ್ಯಕ್ಕೆ ಮಾತಾಡ್ಬೇಡಿ ಈಗ ಒಂದು. ಆಯ್ತು,
ಹಿತಾಸಕ್ತಿ ಬಂದ ತಕ್ಷಣ
ಅವ್ರಿಗೆ ಬುದ್ಧಿ ಹೇಳಿ, ನಮ್ಗೆ ಯಾಕೆ ಬುದ್ಧಿ
ಮಾಡ್ಲಿ, ಅವ್ರು ಮಾಡ್ಲಿ.
ಹೋಗುತ್ತಲ್ಲ.
ಹೇಳಕತ್ತಾರೆ ಬಿಜೆಪಿ ಅವ್ರಿಗೆ?
ಫಸ್ಟ್
ಅವ್ರ
ಈಗ
ಇಲ್ಲ ಸರ್, ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವರು ಬೀಗನೆ ಬಿದ್ಬಿಡ್ತದಲ್ಲ.
INDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ
ಐದು ಬಿಟ್ರೆ ಇನ್ನ ಇಂಡಿಯಾದಲ್ಲಿ ಎಲ್ಲ ಔಟ್ ಇಂಡಿಯಾದಲ್ಲಿ
ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ. ಕರ್ನಾಟಕದ ರೈತರ ಬಗ್ಗೆ
ಆಯ್ತು, ಈಗ ನೀವು ಮಾತಾಡ್ತೀರಿ,
ಯಾರು ಇಲ್ಲ,
ಮಾತಾಡಲ್ಲ,
ನೀವು
ಔಟ್ ಇದೆ ಈಗ.
ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಅದನ್ನ ಒಂದ್ ಸ್ವಲ್ಪ ಇದ್ರೆ ಉಮನಾಥ್, ಈಗ ಬಾಲಕೃಷ್ಣ ಅವರಲ್ಲಿ ಕೇಳಿ ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ.
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ನಾನು ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ, ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತ ಹೇಳಿ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತ ಹೇಳಿ ನಿಮ್ಗೆ ಹಾಕ್ಲ ಅವಕಾಶ ಮೆಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮೊನ್ನೆ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದು ಏನಂತ ಹೇಳಿದ್ರೆ ಇಬ್ರು ಕೂಡ ಯಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಜೆಂಡ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ. ಇದರಲ್ಲಿ ಚರ್ಚೆ ಮಾಡಬೇಕೆಂಬ ಹುಮ್ಮಸ್ಸು ಕೂಡ ಕರೆಕ್ಟ್. ಮತ್ತೆ ನೀವು ಅಜೆಂಡ್ಮೇಷನ್ ಕೊಡುವಾಗ ನೀವು ಉದಾಸೀನ ಆಗ್ಬೇಕು, ಬೇಗ ಕೊಡ್ಬೇಕಲ್ಲ, ನೀವು ಅವರ ನಂತರ ಕೊಟ್ಟಿದ್ದೀರಿ ಅಲ್ಲ. ಹಾಗೆ ನಿಲ್ಲಿಲ್ಲ, ಮಾತಾಡಿ ಕೇಳಿ.
ಎರಡೂ ಒಟ್ಟಿಗೆ ಕೊಟ್ಟಿದ್ದು. ಬೇಕಾದ್ರೆ ಟೈಮಿಂಗ್ಸ್ ನೋಡಿ, ಒಂದ್ ನಿಮಿಷದ ವ್ಯತ್ಯಾಸದಲ್ಲಿ ನೀವು ಬರಿಬೇಕಾದ್ರೆ ವ್ಯತ್ಯಾಸ ಆಗಿರೋದು.
ಟೈಮಿಂಗ್ಸ್ ಇಲ್ಲ, ಇಲ್ಲ ಇಲ್ಲ ಇಲ್ಲ, ನಾವು ಬರ್ತದೆ ನೋಡಿ, ನಾವು ಹೇಳಿದ ಕೇಳಿ.
ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ,
ಅವ್ರು ನಾವು ಹೋದಾಗ
ಫಸ್ಟ್ ಅವ್ರು ಕೊಟ್ಟಿದ್ದಾರೆ
ನಾವು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಹಾಕೊಂಡಿದ್ರು, ಬೀಗನೆ ತೆಗ್ದಿರಲಿಲ್ಲ, ಬೀಗನೆ ತೆಗ್ದಿರಲಿಲ್ಲ.
ಎರಡೂ ಜನ ಒಟ್ಟಿಗೆ ಕೊಟ್ಟಿರೋದು, ಎರಡೂ ಜನ
ನೋಡಿ, ಫಸ್ಟ್
ನೋಡಿ,
ಒಟ್ಟಿಗೆ ಕೊಟ್ಟಿರೋದು.
ಅವ್ರು ಕೊಟ್ಟಿದ್ದಾರೆ.
ನಾರ್ಮಲಿ ವಿರೋಧ ಪಕ್ಷ ಕೊಡೋದ ಅಕ್ಸೆಪ್ಟ್ ಮಾಡ್ತಾರೆ.
ನೀವು ಎರಡನ್ನ ಎರಡು ಕೈಯಿಂದ ತಗೊಂಡಿದ್ರೆ ಸರಿ ಆಗ್ತಿತ್ತು, ಒಂದೊಂದು ಕೈ
ಇಲ್ಲ ನೋಡಿ, ಆ ಥರ ಇಲ್ಲ
ನಾರ್ಮಲಿ ವಿರೋಧ ಪಕ್ಷ
ತಗೊಂಡಿದ್ರೆ ವ್ಯತ್ಯಾಸ ಆಯ್ತಷ್ಟೇ.
ನೋಡಿ, ಫಸ್ಟ್ ರೂಲ್ಸ್ ಪ್ರಕಾರ ಫಸ್ಟ್ ಬಂದದ್ದನ್ನು ಫಸ್ಟ್ ತಗೊಳ್ಬೇಕು, ಸೆಕೆಂಡ್ ಬಂದದ್ದನ್ನು ಅವತ್ತು ರಿಜೆಕ್ಟ್ ಆಗೋದು ನೆಕ್ಸ್ಟ್ಗೆ ಬರ್ತದೆ.
ರೂಲ್ಸ್ ಪ್ರಕಾರನು ವಿರೋಧ ಪಕ್ಷ ಕೊಟ್ಟಿದ್ದ.
ಈಗ ಕಾನೂನು ಪ್ರಕಾರ ನಿಮ್ಮ ಮಹತ್ವದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ನಿಯಮ ಪ್ರಕಾರ ಅವರು ಫಸ್ಟ್ ಆಗಿ ಬಂದು ಇವತ್ತು ಕೊಟ್ಟಿದ್ದಾರೆ ಆ ನಿಲುವಳಿ ಸೂಚನೆಗೆ ಸಂಬಂಧಪಟ್ಟಾಗೆ. ಕಾನೂನು ಪ್ರಕಾರ ಏನಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಆದ ಕಾರಣ ಈ ಒಂದು ನಿಲುವಳಿ ಸೂಚನೆ ರಿಜೆಕ್ಟ್ ಆಗ್ತದೆ. ನೀವು ನಾಳೆ ಹೊಸ ಅರ್ಜಿ ಕೊಡಿ, ಅದನ್ನ ನಾಳೆ ತಗೊಳ್ಳೋದು ಕೆಲಸ ನಾವು ಮಾಡುವ ಒಂದು. ಈಗ ಮತ್ತೆ ಒಂದು ದಿವಸ ಎರಡು ನಿಲುವಳಿ ಸೂಚನೆ ಬರುವುದಿಲ್ಲ, ಒಂದು ಆಲ್ರೆಡಿ ಫಸ್ಟ್ ಅವರು ಕೊಟ್ಟಿದ್ದಾರೆ, ನಿಮ್ದು ಎರಡು ಬರ್ತದೆ.
ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ ಸರ್, ಮೊನ್ನೆ ಅಧ್ಯಕ್ಷ
ಏನಾಯ್ತು ಈಗ ಅದರಲ್ಲಿ ನಿಯಮ ಬೇಕಲ್ಲ,
ಸರ್, ಮೊನ್ನೆ ಅಧ್ಯಕ್ಷ ಸರ್, ಎರಡು ನಿಲುವಳಿಗಳು ಬಂದಾಗ
ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಇಂದು ಅತ್ಯಂತ ಕೆಲವಾದಂತ ಮಹತ್ವದಾದಂತ ವಿಚಾರ.
ಆ ಗಂಭೀರತೆ ಅರ್ಜಿ ಕೊಡುವಾಗಲೂ ಕೂಡ ಗೊತ್ತು ಬೇಕಲ್ಲ, ಅರ್ಜಿ ಗಂಭೀರತೆ ಅಂತ ಹೇಳಿ ಲಾಸ್ಟ್ಗೆ ಬಂದು ಕೊಡುದಲ್ಲ.
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ ಸರ್, ಅಧ್ಯಕ್ಷ ಒಂದ್ ನಿಮಿಷ. ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಅಂತ ಇರೋದು. ತಗೊಳ್ಳಿ ಸರ್, ನೀವು ತಗೊಳ್ಳಿ, ರೂಲ್ಸ್ ತೆಗೆದು ನೋಡಿ.
ಆಯ್ತು
ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ.
ಆಯ್ತು ನೋಡಿ, ರೂಲ್ಸ್ ಎಲ್ಲರಿಗೂ ಕೂಡ ಗೊತ್ತಿದೆ,
ಹಾಗಾಗಿ ನಮಗೆ ಅವ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ, ಅವ್ರಿಗೆ ಆಮೇಲೆ ಕೊಡಿ, ಅವ್ರನ್ನ
ಅಲ್ಲ, ಈಗ
ರೂಲ್ಸ್ ಎಲ್ಲರಿಗೂ ಕೂಡ ರೂಲ್ಸ್ ಬುಕ್ ನೋಡುವ, ರೂಲ್ಸ್ ಬುಕ್ ನೋಡಿ, ನಾವೇ ರೂಲ್ಸ್ ಬಿಟ್ಟು, ನಾವು ರೂಲ್ಸ್ ಬಿಟ್ಟು ಏನು ಹೋಗುದಿಲ್ಲ.
ಮಾಡ್ಕೊಳ್ಳಿ. ನಮಗೀಗ ತಗೊಂಡು ನಮ್ಗೆ ದಯಮಾಡಿ ಕೊಡಿ. ನಾವು ಇಲ್ಲ, ನೀವು ಇದನ್ನ 69 ಕನ್ವರ್ಟ್ ಮಾಡ್ಕೊಡ್ತೀರೋ ಹಾಗೆ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು.
ಅವರು 2:15 ಅವರು ಕೊಟ್ಟಿದ್ದಾರೆ, 2:16ಕ್ಕೆ ಇವ್ರು ಕೊಟ್ಟಿದ್ದಾರೆ.
ಆದ್ರೆ ವಿಷಯ ಪ್ರಸ್ತಾಪ ಮಾಡಕ್ಕಾದ್ರೂ ಬಿಡಿ ಅಲ್ಲ ನೀವು.
ಜೊತೆಗೆ ಕಾನೂನು ಸುವ್ಯವಸ್ಥೆನ ನೀವು
ವಿಷಯ ಪ್ರಸ್ತಾಪ
ಈಗ ನೋಡಿ, ಅಲ್ಲ, ನೀವು ಯಾಕೆ ಅರ್ಥ ಮಾಡೋದು?
ಚರ್ಚೆ ಮಾಡ್ಬೋದಾ?
ಒಂದು ನಿಯಮ ಪ್ರಕಾರ ಸಭೆ ನಡೆಸಬೇಕಾ ಬೇಡವಾ?
ಕಾನೂನು ಸುವ್ಯವಸ್ಥೆಯನ್ನ ನಿಲುವಳಿಯಲ್ಲಿ ಚರ್ಚೆ ಮಾಡ್ಬೋದಾ?
ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ಎಲ್ಲ ಕೂಡ ನಮ್ಗೆ ಅರ್ಥ ಆಗ್ತದೆ.
ಅದು ಕ್ಲಾರಿಫೈ ಆಗ್ಬೇಕು ಮಾನ್ಯ ಅಧ್ಯಕ್ಷರೇ.
ಅದು ಅರ್ಜಿ ಕೊಡುವಾಗಲೂ ಕೂಡ ಅಷ್ಟೇ ಆಸಕ್ತಿ ಬೇಕು.
ಅಧ್ಯಕ್ಷರೇ, ನಾವು ಜೆಡಿಎಸ್ ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ನಮ್ಮ ಪಾರ್ಟ್ನರೇ.
ಅಲ್ಲ, ಕೊಟ್ಟ ಫಸ್ಟ್ ಕೊಡ್ಲೇಬೇಕಲ್ಲ.
ಅಲ್ಲ, ಪಾರ್ಟ್ನರೇ, ಪಾರ್ಟ್ನರ್ ಅಂತ ಹೇಳ್ತಾ ಇದ್ದೀನಲ್ಲ, ಆದ್ರೆ ವಿರೋಧ ಪಕ್ಷವಾಗಿ ನಾವು ಕೊಟ್ಟಾಗ ಫಸ್ಟ್ ಅದನ್ನ ಕನ್ಸಿಡರ್ ಮಾಡಬೇಕು ಅನ್ನೋದು ಒಂದ್ ಪದ್ಧತಿ, ಒಂದ್ ಪದ್ಧತಿ.
ನೋಡಿ, ನಿಯಮ ಪ್ರಕಾರ
ಮತ್ತೆ ಅಲ್ಲ, ಒಂದೇ ನಿಮಿಷ. ಮತ್ತೆ ಈ ವಿಚಾರನ ಕಳೆದ ಅಧಿವೇಶನದಲ್ಲಿ ನಾವು ಕೊಟ್ಟಿದ್ರಿ, ನೀವು ಸ್ವಲ್ಪ ಬಲಗಡೆ ತಿರುಗಿ ಅದನ್ನ ಅಜೆಂಡಾದಲ್ಲೂ ಬಂದಿದೆ, ಚೆಕ್ ಮಾಡಿ ನೀವು, ಅಜೆಂಡಾದಲ್ಲಿದೆ ಇದು. ಈ ಎಲ್ಲ ನಾವು ಕೊಟ್ಟಿರೋದು ಅಜೆಂಡಾದಲ್ಲಿದೆ. ನೀವು ಸ್ವಲ್ಪ ಆ ಕಡೆ ತಿರುಗಿ ನೋಡಿ ಮುಂದಕ್ಕೆ ಹಾಕ್ಬಿಟ್ರಿ ಸದನ. ಇದು ಕಂಟಿನ್ಯೂಯೇಷನ್.
ನೋಡಿ, ಈಗ
ಅದರಿಂದ ಇದ್ರಲ್ಲಿ ಏನು ಹೊಸದು ಏನಿಲ್ಲ. ನಮ್ ಕೊಟ್ಟಿರೋದ್ನ ಕೊಡ್ಬೇಕು ಅನ್ನೋದು ಆಗ್ರಹ ಅಷ್ಟೇ.
ನನಗೆ ಕ್ಲಾರಿಫಿಕೇಶನ್ ಕೊಡಿ ದಯಮಾಡಿ.
ಜ್ವಲಂತ ಸಮಸ್ಯೆ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ, ರಾಜ್ಯದಲ್ಲಿ ಕಾನೂನು ಇಲ್ಲ, ಗೂಂಡಾ ರಾಜ್ಯ ನಡೀತಾ ಇದೆ.
ತಾವು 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 ತೀರ್ಮಾನ ತಗೊಳ್ಳಿ.
ಈ ಗೂಂಡಾ ರಾಜ್ಯ ಇರಬಾರ್ದು ಅಂತ, ಗೂಂಡಾ ರಾಜ್ಯಕ್ಕೆ ಹೋಗ್ಬೇಕು ಅನ್ನೋ,
ಆಯ್ತು,
ಹೇಳೋದರ ಏನೂ ಆಗಿಲ್ಲ,
ಗೂಂಡಾ ರಾಜ್ಯಕ್ಕೆ ಅಂತ್ಯ ಆಗ್ಬೇಕು ಅಂತ ಹೇಳ್ತಾ
ಆಯ್ತು, ಈಗ ನಮ್ಮ ಹೇಳೋ ವಿಚಾರ ಕೇಳಿ ಈಗ.
ಯಾವುದು ನಡೀದೇ ಇರೋ ಘಟನೆ ಕೊಟ್ಟಿಲ್ಲ,
ಆಯ್ತು, ಆಯ್ತು.
ನಡೆದಿರೋದೇ
ಈಗ
ಗ್ಯಾಂಗ್ ರೇಪ್ ಆಗಿರೋಂಥದ್ದು, ಭಯೋತ್ಪಾದನಾ ಚಟುವಟಿಕೆ ಜಾಸ್ತಿ ಆಗಿರೋದು, ಸೈಬರ್ ಕ್ರೈಮ್ ಜಾಸ್ತಿ ಆಗಿರೋದು, ಬೆಂಗಳೂರು ಇಡೀ ದೇಶದಲ್ಲೇ ನಂಬರ್ 1 ಸೈಬರ್ ಕ್ರೈಮ್ ಆಗಿದೆ.
ಈಗ
ಅದು ಇವ್ರ ಕಾಲದಲ್ಲಿ ಆಗಿರುವಂತದ್ದು. ಅದು ಕೊಟ್ಟಿರೋದು ನಾವು.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾಕೆ ಡಿಸ್ಟರ್ಬ್ ಮಾಡ್ತಾರೆ?
ಅದರಿಂದ ಕನ್ಸಿಡರ್ ಮಾಡಬೇಕು ಅಂತ ವಿನಂತಿ.
ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ.
ಈಗ ಈಗ ಪ್ರಶ್ನೋತ್ತರ.
ವಿನಂತಿ ಮಾಡ್ಕೋತೀನಿ, ಒಂದ್ ಮಿನಿಟ್ ತಡ್ರಿ. ನಾ ವಿನಂತಿ ಮಾಡ್ಕೋತೀನಿ, ಸಮರ್ಥರದಾರ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ರಿ, ಸಾಧ್ಯ ಆದ್ರ ಎಲ್ಲಕ್ಕೂ ಉತ್ತರ ಕೊಡ್ತಾರ ಅವ್ರು. ಅವ್ರನ್ನ ಮಾಡ್ರಿ.
ಸಮಯ ಬಂದ್ರೆ ಮಾಡೋದ್ ಬಿಡ್ರಿ.
ಅವ್ರೆಲ್ಲಕ್ಕೂ ಸಮರ್ಥದಾರ ಉತ್ತರ ಕೊಡ್ತಾರ.
ನಿಮ್ಮ ಹತ್ರ ಬಿಡಿ,
ನೀವು
ಆಡಳಿತ
ಸಿದ್ದು ಸವದಿ ಯಾಕೆ ಮಾತು ಏನು ಸಂಬಂಧ ಇಲ್ಲದ ವಿಚಾರ ಮಾತಾಡ್ತೀರಿ ನೀವು?
ಇಲ್ಲ ಅಧ್ಯಕ್ಷರೇ, ಅಂದ್ರೆ ಒಪ್ಕೊಂಡಂಗೆ ನಾವು ಶಾಶ್ವತವಾಗಿ ವಿರೋಧ ಪಕ್ಷ, ನಾವು ಶಾಶ್ವತವಾಗಿ ಆಡಳಿತ.
ಆಯ್ತು, ಸ್ವಲ್ಪ ಪ್ರತಿಬಂಧ ಆಯ್ತು, ಮಾತಾಡ್ತಾನೆ, ಅಗತ್ಯ ಮಾತಾಡಿ. ನೀವು ಕೂತ್ಕೊಳ್ಳಿ ಈಗ.
ಸಮಯ ಬಂದ್ರೆ ಮಾಡ್ತೀವಿ, ಅವ್ರ
ಇವತ್ತು ಚರ್ಚೆಗೆ ಯಾವಾಗ ಕೊಡ್ತೀರಿ?
ಹೌದು, ಚರ್ಚೆ ಕೊಡ್ತಾರೆ
ಹತ್ರ ಹೇಳ್ಸ್ಕೊಳ್ಳೋದು ಬೇಕಿಲ್ಲ.
ಹೇಳ್ಬಿಡಿ ನೀವು, ಅನೌನ್ಸ್ ಮಾಡ್ಬಿಡಿ, ಅನೌನ್ಸ್ ಮಾಡಿ.
ಮಾತಾಡಿ. ಈಗ
ಇಲ್ಲಿ ನಿಲುವಳಿ ಸೂಚನೆನ ಯಾವಾಗ ಕೊಡ್ತೀರಾ ಅಂತ ಹೇಳ್ಬಿಡಿ,
ಇದಕ್ಕೆ
ಡಿಸಿಷನ್ ಕೊಟ್ಬಿಡಿ,
ಅಲ್ಲಲ್ಲ,
ಕನ್ವರ್ಟ್ ಮಾಡಿ.
ಇದು ರೋಗ ಹೇಳುವುದು ನೀವೇ, ಮದ್ದು ಕೊಡುದು ನೀವೇ, ಮತ್ತೆ ನಾನು ಯಾಕೆ ಇಲ್ಲಿ? ಎಲ್ಲ ನಿಮ್ದೇ, ನೀವು ಹೇಳಿದ್ದು ನೀವೇ ಮಾಡುದು. ಅದು ನೀವು ವಿಚಾರ ಏನಿದೆ, ಒಂದು ನಿಯಮ ಪ್ರಕಾರ ನಾವು ಅಧಿವೇಶನ ತಕೊಂಡು ಹೋಗುವ, ನಿಯಮಕ್ಕೆ ಮೀರಿ ಖಂಡಿತವಾಗಿ ನಾನು ಮಾಡ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಕೂಡ ಹೋಗುದಿಲ್ಲ. ನಿಮ್ಮ ವಿಶೇಷ ಮಹತ್ವ ವಿಚಾರಗಳು ಚರ್ಚೆ ಮಾಡಬೇಕಂದ ಒಂದು ಅಪೇಕ್ಷೆಯಲ್ಲೂ ಕೂಡ ಬಹಳ ಆಗ್ತದೆ, ಉತ್ಸಾಹ ಕೂಡ. ಇವತ್ತು ಅವರು ಕೊಬ್ಬರಿ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಇವತ್ತು ಕೊಬ್ಬರಿಗೆ ಸಂಬಂಧಪಟ್ಟಾಗೆ ಅದು ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಕೂಡ ಇವತ್ತು ಬಂದಿದೆ, ಅದರಲ್ಲಿ ಕೂಡ ಚರ್ಚೆಗೆ ತಗೊಳ್ಳುವಂತ ಅವಕಾಶ ಇದೆ. ಮತ್ತೆ ನೀವು ಶೂನ್ಯ ವೇಳೆ ಅಂತ ಕೇಳಿದ್ದೀರಿ, ನೀವು ನಾಳೆ ಬೆಳಿಗ್ಗೆ ಬರೆದು ಕೊಡಿ, ಶೂನ್ಯ ವೇಳೆ ನಾಳೆ ಬೆಳಿಗ್ಗೆ ನಿಮಗೆ ಕೊಡುವ. ಇಲ್ಲಿ ನಿಮ್ದು ಏನಾಗಿದೆ ಅಂತ ಹೇಳಿದ್ರೆ ಎರಡನೇದಾಗಿ ಇವತ್ತು ಬಂದಿದೆ. ಇದಕ್ಕೆ ಫಸ್ಟ್ ಏನೇ ಕಾನೂನು ನಿಯಮ ಏನಿದೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಸೆಕೆಂಡ್ ಬಂದ್ರೆ ಅದು ಆಟೋಮೆಟಿಕ್ ಆಗಿ ಅದು ವ್ಯಾಲ್ಯೂ ಬರುವುದಿಲ್ಲ. ನಿಮ್ಗೆ ಅದಕ್ಕೆ ನಾಳೆ ಬೆಳಿಗ್ಗೆ ಹೊಸ ಅರ್ಜಿ ಕೊಟ್ಟು ಇಮಿಡಿಯೇಟ್ ನಿಮಗೆ ತಗೊಳ್ಳುವಂತ ಅವಕಾಶ ಕೂಡ ಇದೆ. ಅಲ್ಲ, ನೀವು ಹೇಳುವ ಪ್ರಕಾರ ಏನಾದ್ರೂ ಇಲ್ಲ, ಪ್ರತಿಪಕ್ಷದವರಿಗೆ ಮೊದಲ ಆದ್ಯತೆ ಕೊಡ್ಬೇಕೆಂಬ ನಿಯಮ ಇದ್ದಂತ ಹೇಳಿದ್ರೆ ಈ ಪ್ರಶ್ನೆ ತಕ್ಷಣ ನಿಯಮ ಪರಿಶೀಲಿಸಿ ಅದನ್ನು ತೀರ್ಮಾನ ನಾನು ಕೊಡ್ತೇನೆ.